ನಮಸ್ಕಾರ ಸ್ನೇಹಿತರೆ, ನೀವು ಆಗಾಗ ಜಿಎಸ್ಟಿ ಎಂಬ ಪದವನ್ನ ಕೇಳಿಯೇ ಇರ್ತೀರಿ. ಹೌದು, ಇದೊಂದು ತೆರಿಗೆ. ನಾವು ಯಾವುದೇ ವಸ್ತುವನ್ನ ಕೊಂಡರೂ ಈ ತೆರಿಗೆಯನ್ನ ಪಾವತಿಸಲೇಬೇಕಾಗುತ್ತೆ. ಜಿಎಸ್ಟಿ ಎಂದರೆ ಗೂಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್, ಸರಕು ಮತ್ತು ಸೇವಾ ತೆರಿಗೆ ಅಂತ. ಸರಕುಗಳ ತಯಾರಿ ಮತ್ತು ಮಾರಾಟ ಹಾಗೂ ಸೇವೆಗಳ ಬಳಕೆಗೆ ಹೆಚ್ಚು ವ್ಯಾಪಕ ಮತ್ತು ಸಮಗ್ರವಾದ ತೆರಿಗೆ ವಿಧಿಸುವ ಉದ್ದೇಶದಿಂದಾಗಿ ರಾಷ್ಟ್ರ ಮಟ್ಟದಲ್ಲಿ ಈ ತೆರಿಗೆ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿದೆ. ತೆರಿಗೆ ವ್ಯವಸ್ಥೆಯನ್ನ ಸರಳೀಕರಣಗೊಳಿಸಿದ ಈ ಪದ್ಧತಿಯಲ್ಲಿ ಯಾವ ರಾಜ್ಯದಲ್ಲಿ ಎಷ್ಟು ತೆರಿಗೆ ಸಂಗ್ರಹ ಆಗಿದೆ ಎಂಬ ಮಾಹಿತಿಯನ್ನ ಪ್ರತಿ ತಿಂಗಳು ಬಹಿರಂಗಪಡಿಸಬೇಕಾಗುತ್ತೆ. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಓಡಾಡುವ ಅವಕಾಶ ನೀಡುವ ಉದ್ದೇಶದಿಂದ Shakti ಎಂಬ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ರಾಜ್ಯದಲ್ಲಿ ಜಿಎಸ್ಟಿ ಸಂಗ್ರಹ ಹೆಚ್ಚುತ್ತಲೇ ಇದೆ. ಹೌದು, ಆಶ್ಚರ್ಯವೆನಿಸಿದ್ರೂ ಇದು ನಿಜ. ಸರ್ಕಾರದ ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಅಂದ್ರೆ ವಿತ್ತೀಯ ಕಾರ್ಯನೀತಿ ಸಂಸ್ಥೆ ನಡೆಸಿದ ಅಧ್ಯಯನದಿಂದ ಈ ವಿಷಯ ಬೆಳಕಿಗೆ ಬಂದಿದೆ. 2023ರ ಜೂನ್ನಲ್ಲಿ ಈ Shakti ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಅಲ್ಲಿಂದ 2024ರ ಮಾರ್ಚ್ವರೆಗೆ ರಾಜ್ಯದಲ್ಲಿನ ಜಿಎಸ್ಟಿ ಸಂಗ್ರಹದಲ್ಲಿ 309 ಕೋಟಿ 64 ಲಕ್ಷದಷ್ಟು ಹೆಚ್ಚಾಗಿದೆ. ಇದಕ್ಕೆ Shakti ಯೋಜನೆಯಿಂದ ಉಳಿತಾಯವಾದ ಹಣವನ್ನ ಮಹಿಳೆಯರು ಬೇರೆ ಬೇರೆ ವಸ್ತುಗಳನ್ನ ಕೊಳ್ಳಲು ಬಳಸಿದ್ದೇ ಕಾರಣ ಅಂತ ಕರ್ನಾಟಕ ಸರ್ಕಾರದಲ್ಲಿ Shakti ಯೋಜನೆಯ ಆರ್ಥಿಕ ಪರಿಣಾಮಗಳು ಎಂಬ ಹೆಸರಿನ ಈ ಅಧ್ಯಯನ ವರದಿ ವಿವರಿಸಿದೆ. ಇದು ಹೇಗೆ ಎಂಬ ಪ್ರಶ್ನೆ ನಿಮ್ಮ ಮನದಲ್ಲಿ ಮೂಡಬಹುದು. ಯಾವುದೇ ಕುಟುಂಬವೊಂದು ತಾನು ಪ್ರತಿದಿನ ಬಳಸುವ ಯಾವುದೇ ಸರಕನ್ನ ಕೊಂಡಾಗ 5% ಜಿಎಸ್ಟಿ ಕಟ್ಟುತ್ತಲೇ ಇರುತ್ತದೆ. ಅದು ಅಕ್ಕಿ ಇರಬಹುದು, ಗೋಧಿ ಇರಬಹುದು ಅಥವಾ ಹಾಲು ಇರಬಹುದು. ಹಾಗೆ ಖರೀದಿಸಿದ ಸರಕು ಮತ್ತು ಸೇವೆಗಳ ಮೇಲೆ ಆ ಕುಟುಂಬ ದೊಡ್ಡ ಪ್ರಮಾಣದ ತೆರಿಗೆ ಪಾವತಿ ಮಾಡಿರಲೇಬೇಕು. ಹೀಗೆ ನಾವು ಕೊಳ್ಳುವ ಎಲ್ಲಾ ವಸ್ತುಗಳಿಂದ ಜಿಎಸ್ಟಿ ಸಂಗ್ರಹವಾಗುತ್ತಲೇ ಇರುತ್ತದೆ. ಒಂದು ರಾಜ್ಯದಲ್ಲಿ ಈ ರೀತಿಯ ತೆರಿಗೆ ಸಂಗ್ರಹ ಹೆಚ್ಚಿದೆ ಎಂದ್ರೆ ಜನರು ಹೆಚ್ಚು ಹೆಚ್ಚು ವಸ್ತುಗಳನ್ನ ಖರೀದಿಸ್ತಿದ್ದಾರೆ ಎಂದೇ ಅರ್ಥ. ಈ ರೀತಿ ಖರ್ಚು ಮಾಡಲು ಜನರ ಬಳಿ ಹಣವಿರಬೇಕಲ್ವಾ? ಈ ಹಣ ಹೇಗೆ ಬಂತು? ಯಾವೆಲ್ಲ ವಸ್ತುಗಳನ್ನ ಕೊಳ್ಳಲು ಹೆಚ್ಚು ಹಣವನ್ನ ಈಗ ಖರ್ಚು ಮಾಡಲಾಗ್ತಿದೆ ಎಂಬುದನ್ನೆಲ್ಲ ವಿತ್ತೀಯ ಕಾರ್ಯನೀತಿ ಸಂಸ್ಥೆ ನಡೆಸಿದ ಈ ಅಧ್ಯಯನದ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ, ಅದರಲ್ಲೂ Shakti ಯೋಜನೆಯಿಂದ ಉಳಿತಾಯವಾದಂತಹ ಹಣವನ್ನ ಹೀಗೆ ವಿವಿಧ ವಸ್ತುಗಳನ್ನ ಕೊಳ್ಳಲು ಮಹಿಳೆಯರು ಖರ್ಚು ಮಾಡ್ತಿದ್ದಾರೆ. ಹೀಗಾಗಿಯೇ ಜಿಎಸ್ಟಿ ಸಂಗ್ರಹ ಹೆಚ್ಚಾಗಿದೆ ಎಂಬುದು ಆಗ ಈ ಸಂಸ್ಥೆಗೆ ಗೊತ್ತಾಗಿದೆ. Shakti ಯೋಜನೆಯಿಂದ ಉಳಿತಾಯವಾದ ಹಣವನ್ನ ಮಹಿಳೆಯರು ಅಗತ್ಯ ವಸ್ತುಗಳನ್ನ ಕೊಳ್ಳಲು ಖರ್ಚು ಮಾಡ್ತಾ ಇರೋದ್ರಿಂದ ಪರೋಕ್ಷವಾಗಿ ಪ್ರತಿ ತಿಂಗಳು ಸರಾಸರಿ 34 ಕೋಟಿ 40 ಲಕ್ಷ ರೂಪಾಯಿ ಹೆಚ್ಚುವರಿ ಜಿಎಸ್ಟಿ ನಮ್ಮ ರಾಜ್ಯದಲ್ಲಿ ಸಂಗ್ರಹ ಆಗ್ತಾ ಇದೆ. ರಾಜ್ಯದ ನಗರಗಳಲ್ಲಿ ಜಿಎಸ್ಟಿ ಸಂಗ್ರಹ 125 ಕೋಟಿ 50 ಲಕ್ಷ ರೂಪಾಯಿ ಹೆಚ್ಚಾಗಿದ್ರೆ, ಆಶ್ಚರ್ಯಕರ ರೀತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಜಿಎಸ್ಟಿ ಸಂಗ್ರಹ 184 ಕೋಟಿ 14 ಲಕ್ಷ ರೂಪಾಯಿ ಹೆಚ್ಚಾಗಿದೆ. ಅಂದ್ರೆ Shakti ಯೋಜನೆಯಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿನ ಮಹಿಳೆಯರು ಹೆಚ್ಚಿನ ಲಾಭವನ್ನ ಪಡೆದುಕೊಳ್ತಿದ್ದಾರೆ. 2023ರ ಜುಲೈನಿಂದ ಮಾರ್ಚ್ 2024ರವರೆಗೆ ಒಟ್ಟು ಜಿಎಸ್ಟಿ ಸಂಗ್ರಹದಲ್ಲಿ Shakti ಯೋಜನೆಯ ಪಾಲು 5.15%ರಷ್ಟಿದೆ. 2024-25ನೇ ಆರ್ಥಿಕ ಸಾಲಿನಲ್ಲಿ ರಾಜ್ಯದ 371 ಕೋಟಿ 57 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಜಿಎಸ್ಟಿ ಸಂಗ್ರಹವಾಗಿರಬಹುದು ಅಂತ ಈ ಅಧ್ಯಯನ ಹೇಳಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ Shakti ಯೋಜನೆಗಾಗಿ ಸರ್ಕಾರ ಖರ್ಚು ಮಾಡಿದ ಒಂದಿಷ್ಟು ಹಣ ತೆರಿಗೆಯ ರೂಪದಲ್ಲಿ ಸರ್ಕಾರಕ್ಕೆ ಹಿಂದಿರುಗ್ತಾ ಇದೆ. ಅಲ್ಲದೆ ವ್ಯಾಪಾರ ವಹಿವಾಟು ಹೆಚ್ಚಳವಾಗಿ ರಾಜ್ಯದ ಆರ್ಥಿಕತೆಗೆ ದೊಡ್ಡ ಶಕ್ತಿಯನ್ನ ನೀಡಿದೆ. ಧನ್ಯವಾದಗಳು.